ಏಯ್ ಕ್ಯಾಡ್ಬರೀಸ್, ದರ್ಶನ್ ಸ್ಟೈಲಲ್ಲಿ ಹೇಳ್ತಾ ಇದ್ದೀನಿ ಕೇಳು. ನೀನಿನ್ನು ಮಗು, ಚಿತ್ರರಂಗ ಅಂದ್ರೆ ಏನು ಅನ್ಕೊಂಡಿದ್ಯಪ್ಪ? ಸಿನಿಮಾ ಬಂದು ಮಾಡ್ದಾಗ ಗೊತ್ತಾಗ್ತದೆ ಬಂಡವಾಳ. ಕೂತ್ಕೊಂಡಿಂದ ಭಾರಿ ಬಂಡವಾಳ ಬಿಟ್ಬಿಟ್ಟಿದ್ಯಾ, 2.5 ಲಕ್ಷ ಕೊಡೋಕಂತ್ಯ. ನಿನಗೆ ಸಿನಿಮಾ ಅನ್ನೋದೇನು ಗೊತ್ತೈತಾ? ಇವತ್ತು ಕನ್ನಡ ಚಿತ್ರ ಹೆಂಗೆ, ಏನು ಪರಿಸ್ಥಿತಿ ಇದೆ, ಕನ್ನಡ ಚಿತ್ರ ಯಾರು ಮಾಡ್ತಾರೆ, ಕನ್ನಡ ಚಿತ್ರ ಹೆಂಗೆ ಉಳಿತೈತೆ ನಿನ್ಗೆ ಗೊತ್ತಾ? ಹಾಂ, ಸಂಜಿತ್ ಹೆಗ್ಡೆ ನಿನ್ನ ಫ್ಯಾನು, ಕರೆಕ್ಟ್, ನಿನ್ನ ಫ್ಯಾನು, ತೊಂದರೆ ಇಲ್ಲ. ಏನಂತ ಮಾತಾಡಬೇಕು? 2.5 ಲಕ್ಷ ಕೊಡು. ಆಮೇಲೆ ಏನು ಹೇಳಿದ್ದೆ, ಸಿನಿಮಾದವರು ಹೀರೋಯಿನ್ಗೆ ಅಷ್ಟು ಕೊಡ್ತಾರೆ ಇಷ್ಟು ಕೊಡ್ತಾರೆ, ಅವ್ರು ಹೀರೋಯಿನ್ ಹಾಕೊಂಬ ನೀನು ನೋಡಿದ್ಯಾ? ಹಾಂ, ನಿನ್ನ ಅಡ್ರೆಸ್ಸು ನಂಬರು ನಾನು ಆಫೀಸ್ದು ಗಾರ್ನಿಷ್ ಹೋಟ್ಲಲ್ಲಿ ಎದುರುಗಡೆ ಇದೆ ಆಫೀಸ್, ಬಾ ಬಂದು ಮಾತಾಡು. ಕೂತ್ಕೊಂಡೆಲ್ಲೋ ಯೂಟ್ಯೂಬಲ್ಲಿ ಐತೆ, ಕೂತ್ಕೊಂಡು ಮಾತಾಡೋದಿಲ್ಲ. ತಂಗಲ್ ಥರ ಬಂದು ಮಾತಾಡಬೇಕು, ದಮ್ ಇರಬೇಕು, ತಿಳ್ಕೊಬೇಕು ವಿಷಯ. ವಿಷಯ ತಿಳ್ಕೊಳ್ದಲ್ಲೇ ಮಾತಾಡ್ಕೊಂಡು ಫೋನ್ ಅಲ್ಲೆಲ್ಲ ಕೂತ್ಕೊಂಡು ಮಾತು. ಇವತ್ತು ಎಷ್ಟು ಜನ ಇವತ್ತು ಸಿನಿಮಾ ಇಂಡಸ್ಟ್ರಿ ಆಯ್ತಾ ಐತೆ ಪಾಪ, ಎಷ್ಟು ಜನ ಯೂಟ್ಯೂಬರ್ಸು, ಎಷ್ಟು ಜನ ಹುಡುಗರು, ಎಷ್ಟು ಜನ ಡಿಜಿಟಲ್ ಮಾಡ್ಕೊ ಬಿಡ್ತಾರೆ. ಸಿನಿಮಾಗೆ ಪ್ರೀತಿ ಗೌರವ ಅವ್ರಿಗೆಲ್ಲರಿಗಿದೆ. ನೀನು ಅದು ಬಿಟ್ಬಿಟ್ಟು ಕೇಳಬೇಕಾಯ್ತು. ನನ್ನನ್ನೇ ಫೋನ್ ಮಾಡಿ, ಸರ್ ಏನು ಸರ್ ಹಿಂಗೆ ಕೇಳಿದ್ದೀರಾ ಅಂತ ವಿಷಯ.